ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಮೊಬೈಲಿಂದ ವಾಟ್ಸಪ್ ಚಾಟ್, ನಿಮ್ಮ ಮೊಬೈಲ್ನ ವಾಟ್ಸಪ್ ಚಾಟ್ ಅಂದರೆ ಒಂದು ಯಾವುದಾದ್ರೂ ಹಳೆ ಮೊಬೈಲಿಂದ ನೀವು ಹೊಸ ಮೊಬೈಲ್ಗೆ ತೊಗೊಂಡಿರ್ತಾರೆ ನೋಡಿ. ಆವಾಗ ಬಂದ್ಬಿಟ್ಟು ನಿಮ್ಮದು ವಾಟ್ಸಪ್ ಚಾಟ್ ಬ್ಯಾಕಪ್ ಬೇಕಾಗಿರುತ್ತೆ ನೋಡಿ. ಆವಾಗ ಈಸಿಯಾಗಿ ಅದನ್ನು ವಾಟ್ಸಪ್ ಬ್ಯಾ ಚಾಟ್ ಬ್ಯಾಕಪ್ಪನ್ನು ಹೇಗೆ ತೊಗೊಳೋದು ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡಿದ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಫಸ್ಟಿಗೆ ಬಂದ್ಬಿಟ್ಟು ನೀವು ನಿಮ್ಮ ಮೊಬೈಲ್ನ ವಾಟ್ಸಪ್ ಚಾಟನ್ನು ಒಂದು ಮೊಬೈಲಿಂದ ಇನ್ನೊಂದು ಮೊಬೈಲಿಗೆ ಟ್ರಾನ್ಸ್ಫರ್ ಮಾಡೋದು ಹೇಗೆ ಅಂತಂದು ಅಥವಾ ಬ್ಯಾಕಪ್ ಮಾಡೋದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನೋಡಿ. ಫಸ್ಟಿಗೆ ಏನಿಲ್ಲ, ನೀವು ಯಾವ ಮೊಬೈಲಿಂದ ಬ್ಯಾಕಪ್ ಮಾಡ್ಬೇಕಂತ ಇರ್ತದೆ ನೋಡಿ, ಆ ಮೊಬೈಲ್ ಓಪನ್ ಮಾಡ್ಕೊಳ್ಳಿ. ಆ ವಾಟ್ಸಪ್ ಅಕೌಂಟ್ ಓಪನ್ ಮಾಡ್ಕೊಂಡು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಚಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಚಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಸ್ಕ್ರೋಲ್ ಮಾಡಿ, ಇಲ್ಲಿ ನೋಡಿ ಟ್ರಾನ್ಸ್ಫರ್ ಚಾಟ್ಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಟ್ರಾನ್ಸ್ಫರ್ ಚಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲೇ ಸ್ಟಾರ್ಟ್ ಅಂತಿದೆ ನೋಡಿ, ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ವೈಫೈ ಎಲ್ಲ ಕೇಳುತ್ತೆ ನೋಡಿ. ಕೆಲವೊಬ್ಬರಿಗೆ ವೈಫೈ ಲೊಕೇಶನ್ ಕೇಳುತ್ತೆ. ವೈಫೈಯನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡ ನಂತರ ಈ ಥರ ಸ್ಕ್ಯಾನ್ ಆನ್ ಆಗುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಸ್ಕ್ಯಾನ್ ಆನ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಮೊಬೈಲ್, ಯಾವ ಮೊಬೈಲಿಗೆ ನೀವು ಟ್ರಾನ್ಸ್ಫರ್ ಮಾಡ್ಬೇಕಂತ ಅಂದ್ಕೊಂಡಿರ್ತೀರ ನೋಡಿ ನಿಮ್ಮದು ವಾಟ್ಸಪ್ ಚಾಟು, ಅದರಲ್ಲಿ ಬಂದ್ಬಿಟ್ಟು ನೀವು ಅಗ್ರಿ ಆ್ಯಂಡ್ ಇದು ಕಂಟಿನ್ಯೂ ಮಾಡ್ಕೊಂಡು ಯಾವ ಮೊಬೈಲ್ ನಂಬರಿಂದ ಲಾಗಿನ್ ಮಾಡ್ಕೊಂಡಿರ್ತಾರೆ ನೋಡಿ, ಈ ಮೊಬೈಲ್ನಲ್ಲಿ ಬಂದ್ಬಿಟ್ಟು ಅದೇ ಮೊಬೈಲ್ ನಂಬರಿಂದ ಇದರಲ್ಲಿ ಲಾಗಿನ್ ಮಾಡ್ಕೊಳ್ಳಿ. ಅದೇ ಮೊಬೈಲ್ ನಂಬರಿಂದ ಲಾಗಿನ್ ಮಾಡ್ಕೊಳ್ಳಿ. ನಾನು ಮಾಡಿ ತೋರಿಸ್ತೀನಿ ನೋಡಿ ಇವಾಗ. ನೋಡಿ, ಇದು ಹಳೆಯ ಮೊಬೈಲ್ನಲ್ಲಿ ಬಂದ್ಬಿಟ್ಟು ಸ್ಕ್ಯಾನರ್ ಕ ಕಾಯಂ ಆನ್ ಇರಲೇಬೇಕು. ನೀವು ಸ್ಕ್ಯಾ ಬ್ಯಾಕಪ್ ಆಗೋ ತನಕ ಸ್ಕ್ಯಾನರ್ ಆನ್ ಇಟ್ಬಿಡಿ. ಯಾಕಂದರೆ ಆನ್ ಇರಲಿಲ್ಲ ಅಂತಂದರೆ ಬ್ಯಾಕಪ್ ಆಗೋ ಚಾನ್ಸಸ್ ಕಡಿಮೆ. ಅದಕ್ಕೆ ಕಾ ಅದನ್ನು ಬ್ಯಾಕಪ್ಪನ್ನು ಆನ್ ಇಟ್ಟಲೇ ಇಡಿ. ನೋಡಿ, ಆ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡ್ಕೊಳ್ಳಿ. ನೋಡಿ, ಒ ಟಿ ಪಿ ಹಾಕೊಂಡು ಕಂಟಿನ್ಯೂ ಮಾಡಿದ ಮೇಲೆ ನೋಡಿ ಈ ಥರ ಬರುತ್ತೆ ನೋಡಿ. Transfer chats in old phone ಅಂತಿದೆ ನೋಡಿ. ಈ ಥರ ಒಂದು ಇದನ್ನು ಸ್ಕ್ಯಾನರ್ ಕಾಯಮಾಗಿ ಕಂಟಿನ್ಯೂ ಆಗಿ ಆನ್ ಇಡಬೇಕಾಗುತ್ತೆ. ಆನ್ ಇಡಲಿಲ್ಲ ಅಂತಂದರೆ ಟ್ರಾನ್ಸ್ಫರ್ ಚಾ ಚಾಟ್ ಬ್ಯಾಕಪ್ಪು ಬರೋದಿಲ್ಲ ನೋಡಿ. ಬಂದಮೇಲೆ ನೆಕ್ಸ್ಟ್ ಕಂಟಿನ್ಯೂ ಅಂತ ಮಾಡ್ಕೊಳ್ಳಿ. ನೋಡಿ, ಕಂಟಿನ್ಯೂ ಅಂತ ಮಾಡಿದ ಮೇಲೆ ಇದರಲ್ಲಿ ವೈಫೈ ಕೇಳುತ್ತೆ ನೋಡಿ. ವೈಫೈ ಸೆಟ್ಟಿಂಗ್ಸನ್ನು ಅಲೋ ಮಾಡ್ಕೊಳ್ಳಿ ನೋಡಿ. ಮಾಡ್ಕೊಂಡು ಬ್ಯಾಕ್ ಬನ್ನಿ. ನೋಡಿ, ಈ ಥರ ಸ್ಕ್ಯಾನರ್ ಆನ್ ಆಗುತ್ತೆ. ಇದರಲ್ಲಿ ಸ್ಕ್ಯಾನಿಂಗ್ ಆನ್ ಇಟ್ಟಿರ್ತಾರೆ ನೋಡಿ, ಅದನ್ನು ಈ ಥರ ಬಂದು ಸ್ಕ್ಯಾನ್ ಮಾಡ್ಕೊಳ್ಳಿ. ನೋಡಿ, ಸ್ಕ್ಯಾನ್ ಬಂದಮೇಲೆ ನೋಡಿ ತೋರಿಸ್ತಾ ಇದೆ ನೋಡಿ. ಸರ್ಚಿಂಗನ್ನು ನೋಡಿ, ಎಕ್ಸೆಪ್ಟ್ ಅಂತ ಮಾಡ್ಕೊಳ್ಳಿ. ಫೋನ್ ಯಾವುದು ಅಂತ ಎಕ್ಸೆಪ್ಟ್ ಮಾಡ್ಕೊಳ್ಳಿ. ನೋಡಿ, ಒಂದು ಮೊಬೈಲಿಂದ ಇನ್ನೊಂದು ಮೊಬೈಲಿಗೆ ವಾಟ್ಸಪ್ ಚಾಟ್ ಬ್ಯಾಕ್ ಆಗ ಬ್ಯಾಕಪ್ ಆಗುತ್ತೆ ನೋಡಿ. ಸರ್ಚಿಂಗ್ ಆಗ್ತಾಯಿದೆ ನೋಡಿ, ಕನೆಕ್ಟ್ ಆಯಿತು ನೋಡಿ. ವಾಟ್ಸಪ್ ಚಾಟ್ ಬ್ಯಾಕಪ್ ಆಗ್ತಾ ಬ್ಯಾಕಪ್ ಆಗ್ತಾ ಇದೆಯಲ್ಲ ನೋಡಿ, ಇಲ್ಲಿ ಈ ಥರ ಇಲ್ಲೊಂದು ನೋಡಿ, ಇದರಲ್ಲಿ ಓಲ್ಡ್ ಫೋನಿಗೆ ಕನೆಕ್ಟ್ ಆಗ್ತಾ ಇದೆ. ಈ ಥರ ನೀವು ಈಸಿಯಾಗಿ ನಿಮ್ಮದು ಹಳೆಯ ಮೊಬೈಲ್ನಿಂದ ಹೊಸ ಮೊಬೈಲ್ಗೆ ವಾಟ್ಸಪ್ ಚಾಟನ್ನು ಬ್ಯಾಕ್ ಈಸಿಯಾಗಿ ಬ್ಯಾಕಪ್ ಮಾಡ್ಕೋಬೋದು ನೋಡಿ. ಇಷ್ಟು ಮಾಡೋದ್ರ ಮೂಲಕ ನಿಮ್ಮದು ಹಳೆಯ ಮೊಬೈಲಿಂದ ಇನ್ನೊಂದು ಮೊಬೈಲಿಗೆ ವಾಟ್ಸಪ್ ಚಾಟ್ ಈಸಿಯಾಗಿ ಬ್ಯಾಕಪ್ ಮಾಡ್ಕೋಬೋದು ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.